ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಏನು ಈ ವಿಡಿಯೋ ಹಾಕಿದ್ದೀನಿ ಅಂತ ಯೋಚನೆ ಮಾಡಬೇಡಿ. ಸೊ ಇದು ನನಗೆ ಒಂದು ಎಕ್ಸ್ಪೀರಿಯನ್ಸ್ ಅಂತಲೂ ಹೇಳ್ಬೋದು. ಆ್ಯಂಡ್ ರೀಸೆಂಟಾಗಿ ನಾನೊಂದು ವೀಡಿಯೋ ನೋಡಿದೆ ಇನ್ಸ್ಟಾಗ್ರಾಮಲ್ಲೆಲ್ಲ. ಈಗ ಯಾರೋ ಒಬ್ಬರು ಲೇಡಿ ಅವರ ಹಸ್ಬೆಂಡ್ಗೋಸ್ಕರ ಹೆಲ್ಪ್, ಅವರ ಹಸ್ಬೆಂಡನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಎಲ್ಲರನ್ನೂ ಹೆಲ್ಪ್ ಕೇಳ್ತಾ ಇದ್ದಾರೆ. ಯಾರೂ ನಮಗೇನೂ ಆಗೇ ಇಲ್ಲ, ನಮಗೇನು ಸಂಬಂಧನೇ ಇಲ್ಲ ಅನ್ನೋ ಥರ ಯಾರೂ ಹೆಲ್ಪ್ ಮಾಡಲ್ಲ. ಕೊನೆಗೆ ಅವರು ಅವ್ರ ಹಸ್ಬೆಂಡನ್ನು ಕಳ್ಕೊತಾರೆ. ಸೊ ಎಲ್ಲರೂ ಯೋಚನೆ ಮಾಡೋದು ಏನು ಅಂತಂದರೆ, ಮಾನವೀಯತೆ ಸತ್ತೋಗಿದೆಯಾ, ಯಾರೂ ಇಷ್ಟು ಕಷ್ಟ ಅಂತ ಯಾರೂ ಒಂದು ಇಷ್ಟು ಬೇಡ್ಕೊತಾ ಇದ್ರು ಕೂಡ ಯಾರೂ ಬಂದು ಹೆಲ್ಪ್ ಮಾಡಲಿಲ್ವಲ್ಲ, ಯಾರಾದರೂ ಬಂದು ಹೆಲ್ಪ್ ಮಾಡಿದರೆ ಅವ್ರು ಉಳ್ಕೊತಾ ಇದ್ರೇನೋ ಅನ್ನೋದು ಎಲ್ಲರೂ ಯೋಚನೆ ಮಾಡ್ತೀವಿ. ಸೊ ಇದೇ ಥರ ಎಕ್ಸ್ಪೀರಿಯನ್ಸ್ ನನಗೂ ಆಯಿತು. ರೀಸೆಂಟಾಗಿ ನಾವು ಹೀಗೆ ಹೋಗ್ತಾ ಇರಬೇಕಾದ್ರೆ ಯಾರೋ ಒಬ್ಬರು ಬೈಕಿನಲ್ಲಿ ಸ್ಕಿಡ್ಡಾಗಿ ಬೀಳ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ನಮ್ಮ ಕಾರ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದು. ಸೊ ಬ ನಮಗೆ ಇಳಿದು ಏನಾಯಿತು ಅಂತ ಕೇಳಬೇಕು ಅಂತ ಅನಿಸೋಷ್ಟು ಧೈರ್ಯ ಕೂಡ ಬರಲಿಲ್ಲ. ಯಾಕೆ ಅಂತಂದರೆ ನಮ್ಗೆ ಆ ಥರ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದು ಸಲ ಹೀಗೆ ನಾವು ಕೆಲ್ಸಕ್ಕೆ ಹೋಗ್ತಾ ಇರಬೇಕಾದ್ರೆ ಲೇಟ್ ಆಯಿತು ಅಂತಂದ್ಬಿಟ್ಟು ಹೋಗ್ತಾ ಇದ್ವಿ ನಾವು. ನಮ್ಮನ್ನು ನಮ್ಮ ಕಾರನ್ನು ಚೇಸ್ ಮಾಡಿಕೊಂಡು ಮುಂದೆ ಹೋಗಿದ್ದ ಬೈಕಲ್ಲಿ ಒಬ್ಬರು ಬಿದ್ದು ಅದು ಯಾವ ಗಾಡಿ ಹೊಡ್ಕೊಂಡೋಯ್ತು ಏನು ಅಂತ ಕೂಡ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಅವರು ಬಿದ್ದಿರ್ತಾರೆ, ಅದನ್ನು ನೋಡಿ ಕಾರಿಂದ ಇಳಿದು ಅವ್ರಿಗೆ ಅಂದರೆ ಇನ್ಫಾರ್ಮ್ ಮಾಡಬೇಕು ಯಾರಿಗಾದರೂ ಅಂತಂದ್ಬಿಟ್ಟು ನೋಡಿದ್ರೆ ಅವ್ರಿಗಲ್ಲಿ ಜೀವನೇ ಇರಲ್ಲ, ಅವರು ಡೆತ್ ಆಗಿರ್ತಾರೆ. ಸೊ ಅವ್ರ ಅವ್ರ ಫೋನ್ ತೊಗೊಂಡು ಅವ್ರ ಮನೆಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ ಆ್ಯಂಬುಲೆನ್ಸಿಗೆ ಕಾಲ್ ಮಾಡಿ ಕೆಲ್ಸಕ್ಕೆ ಲೇಟ್ ಆಯಿತು ಅಂತ ಹೋಗ್ಬಿಟ್ಟಿರ್ತೀವಿ. ಸೊ ಯಾರೋ ಪಬ್ಲಿಕ್ಕು ಅಂದರೆ ಆ ಥರ ಆಕ್ಸಿಡೆಂಟ್ ಆದಾಗ ಯಾರೋ ಫೋಟೋ ತೆಗೆದಿದ್ದಾರೆ, ನಮ್ಮ ಕಾರಲ್ಲಿ ನಿಲ್ಲಿಸಿದ್ದು, ನಮ್ಮ ಕಾರ್ ನಂಬರ್ ಒಂದನ್ನು ಇಟ್ಕೊಂಡು ಪೊಲೀಸ್ ಸ್ಟೇಷನಿಂದ ಕಾಲ್ ಬರುತ್ತೆ, ನಿಮಗೆ ಗೊತ್ತಿರೋ ಮಾಹಿತಿನ ನಮಗೆ ಹೇಳಿ ಬಂದು ಅಂತಂದ್ಬಿಟ್ಟು. ಈ ಸರಿ ಹೇಳೋಣ ಅಂತ ಹೋದಾಗ ಅಲ್ಲಿ ಏನಾಗತ್ತೆ ಅಂತಂದರೆ, ನಾವು ನಾವೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ಬಂದ್ಬಿಡ್ತು. ಆಕ್ಸಿಡೆಂಟ್ ಮಾಡಿದ್ದು ನಾವಲ್ಲ ಅನ್ನೋದಕ್ಕೋಸ್ಕರ ನಾವು ಫುಟೇಜ್ ಅಂದರೆ ಅಲ್ಲಿ ಅಕ್ಕಪಕ್ಕದ ಕ್ಯಾಮ್ರಾದು ಫುಟೇಜ್ ತೊಗೊಂಡೋಗಿ ಕೊಟ್ಟರು. ಆ್ಯಂಡ್ ಎಲ್ಲನೂ ಈವನ್ ಫಾರೆನ್ಸಿಕ್ ರಿಪೋರ್ಟ್ ಕೂಡ ಇದೆ, ನಮ್ಮ ಕಾರ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟು, ನಮ್ಮ ಕಾರ್ದು ಯಾವುದೇ ಅವ್ರ ಮೇಲೆ ಯಾವುದೇ ಒಂದು ಮಾರ್ಕ್ಸ್ ಆಗಲಿ ಏನೂ ಇಲ್ಲ ಅಂತಂದ್ಬಿಟ್ಟು. ಆದರೂ ಕೂಡ ಪೊಲೀಸವರು ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿ ಇವತ್ತಿಗೂ ಕೂಡ ನಾವು ಕೋರ್ಟು ಕೇಸು ಅಂತ ಅಲೀತಾ ಇದ್ದೀವಿ. ಅದೇ ಸೇಮ್ ಇನ್ಸಿಡೆನ್ಸ್ ಇನ್ನೊಂದು ಸಲ ಆಗಿತ್ತು. ನನ್ನ ತಮ್ಮ ತಮ್ಮನ ವೈಫು ಕೂಡ ಹೀಗೆ ಹೋಗ್ತಾ ಇರಬೇಕಾದ್ರೆ ಬ ಯಾರೋ ಪಕ್ಕದಲ್ಲಿ ಹೋಗ್ತಿದ್ದಿದ್ದು ಬೈಕ್ ಅವ್ರಿಗೆ ಇನ್ನೊಂದು ಬೈಕ್ ಅವ್ರಿಗೆ ಗುದ್ದಿ ಆ ಹುಡುಗಿ ಅಲ್ಲೇ ಅಂದರೆ ಬಿದ್ದು ಸಿವಿಯರಾಗಿ ಆಕ್ಸಿಡೆಂಟ್ ಆಗಿ ಅಲ್ಲೂ ಅಷ್ಟೇ ನನ್ನ ತಮ್ಮ ಪೋ ಆ್ಯಂಬುಲೆನ್ಸಿಗೆ ಕಾಲ್ ಮಾಡಿ ಆ ಹುಡುಗಿನ ಹಾಸ್ಪಿಟಲ್ಗೆ ಕಳಿಸಿ ಎಲ್ಲ ಆಗಿ ಮನೆಗೆ ಬಂದಾಗ ಪೊಲೀಸ್ ಸ್ಟೇಷನಿಂದ ಕಾಲ್ ಬರುತ್ತೆ. ಅಲ್ಲಿ ಹೋಗಿ ನೋಡಿದ್ರೆ ನೀವೇ ಮಾಡಿದ್ದು ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ ಪೊಲೀಸವರು. ಸೊ ಇದೆಲ್ಲನೂ ನೋಡಿ ಏನನ್ಸುತ್ತೆ ಜನಗಳಿಗೆ ಅಂತಂದರೆ, ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡೋಕ್ಕೋಗಿ ನಾವು ತೊಂದರೆಗೆ ಸಿಕ್ಕಾಕೋಬಾರ್ದು ಅಂತ ಇವಾಗೆಲ್ಲ ಏನೇ ಆದರೂ ಕೂಡ ನಮಗೇನೂ ಅಲ್ಲ ಅನ್ನೋ ಥರ ಹೋಗ್ತಾರೆ. ಇನ್ನೊಂದು ರೀಸನ್ ಏನಾಗುತ್ತೆ, ಕಳ್ತನ ಮಾಡೋರು ಕೂಡ ಇದೇ ಥರ ಟ್ರಿಕ್ಸನ್ನು ಯೂಸ್ ಮಾಡಿ ಕಳ್ತನ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಕೂಡ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಆಗಿರುತ್ತೆ ಅಂತ ಅನ್ಕೊತೀನಿ ನೋಡೋರಿಗೆ ಕೆಲವು ಜನಕ್ಕೆ. ಸೊ ಇದೆಲ್ಲದರಿಂದ ಏನಾಗೋಗಿದೆ ಅಂತಂದರೆ, ಅಲ್ಲಿ ನಿಜವಾಗ್ಲೂ ನಮ್ಮ ಕಣ್ಣೆದುರುಗಡೆ ಒಂದು ಕೆಟ್ಟದಾಗ್ತಾ ಇದೆ ಅಂತಂದರೆ ನಾವು ಮುಂದಾಗಿ ಹೋಗಿ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅನಿಸಲ್ಲ. ಸೊ ಅಷ್ಟು ಕೆಟ್ಟೋಗಿದೆ ನಮ್ಮ ದೇಶದ ಸಿಸ್ಟಮೇ. ಇವಾಗ ಹೇಳಬೇಕು ಅಂತಂದರೆ ನಾವಾಗಿ ನಾವು ಅಂದರೆ ಎಲ್ಲ ಸಹಾಯ ಮಾಡೋ ಮನೋಭಾವ ಇದ್ದರೂ ಕೂಡ ನಮ್ಮ ಕಣ್ಣೆದುರುಗಡೆ ಇನ್ನೊಂದು ಜೀವ ಹೋಗ್ತಿದೆ ಅಂದರೂ ಕೂಡ ಯಾರೂ ಬರಲ್ಲ. ಬಂದರೆ ಎಲ್ಲಿ ನಮಗೆ ತೊಂದರೆ ಆಗುತ್ತೆ ಅನ್ನೋ ಥರ ಮಾಡಿಬಿಟ್ಟಿದ್ದಾರೆ. ಸೊ ಎಲ್ಲೂ ಅಂದರೆ ಸತ್ಯ ನ್ಯಾಯ ಅನ್ನೋದನ್ನು ಮ ಯಾರೂ ಕನ್ಸಿಡರೇ ಮಾಡಲ್ಲ ಅಂತ ಅನಿಸುತ್ತೆ. ಇದು ನನಗೂ ಕೂಡ ಮೊನ್ನೆ ಇವ್ರು ಬಿದ್ದಾಗ ಕೇಳದೆ ಹೋಗಿದ್ದು ಒಂದು ಗಿಲ್ಟ್ ಫೀಲ್ ಆಯಿತು. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಅಂದ್ಬಿಟ್ಟು ತಿಳಿಸಿ. Thank you, thank you so much for watching.